ಹಾಯ್ ಫ್ರೆಂಡ್ಸ್, ಇದು masthmagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಭಾರತದ ವಿರುದ್ಧ ಪಾಕಿಸ್ತಾನ ಮತ್ತೆ ಗೋಳಾಡೋಕೆ ಶುರು ಮಾಡಿದೆ. ಹೊಸ India ಭಯಾನಕವಾಗಿದೆ, ಅಪಾಯಕಾರಿ, ಅದು ನಮ್ಮ ಮನೆಗೆ ಬಂದು ನುಗ್ಗಿ ಹೊಡಿತಾ ಇದೆ ಅಂತ ವಿಶ್ವಸಂಸ್ಥೆಯಲ್ಲಿ ಪಾಕ್ನ ಖಾಯಂ ರಾಯಭಾರಿ ಆರೋಪ ಮಾಡಿದ್ದಾರೆ. ಇತ್ತೀಚೆಗಷ್ಟೇ ಭಾರತ ಸರ್ಕಾರದ ವಿರುದ್ಧ ಪನ್ನೂನ್ ಮತ್ತು ನಿಜ್ಜರ್ ವಿಚಾರವಾಗಿ ಪಾಶ್ಚಿಮಾತ್ಯ ದೇಶಗಳು ವರದಿ ಪ್ರಕಟ ಮಾಡಿದ್ವು. ಜೊತೆಗೆ ಪಾಕಿಸ್ತಾನದಲ್ಲಿ ರಾ ಏಜೆಂಟ್ಗಳು ಅಲ್ಲಿನ ಉಗ್ರಗಾಮಿಗಳನ್ನು ಹತ್ತಿಕ್ತಾ ಇದ್ದಾರೆ ಅಂತ ಗಾರ್ಡಿಯನ್ ಕೂಡ ರಿಪೋರ್ಟ್ ಮಾಡಿತ್ತು. ಈ ಪತ್ರಿಕಾ ವರದಿಗಳನ್ನು ಉಲ್ಲೇಖಿಸಿ ವಿಶ್ವಸಂಸ್ಥೆಯಲ್ಲಿ ಪಾಕ್ನ ಖಾಯಂ ಪ್ರತಿನಿಧಿ ಮುನೀರ್ ಅಕ್ರಮ್ ನಾಲಿಗೆ ಹರಿಬಿಟ್ಟಿದ್ದಾರೆ. ಭಾರತ ನಮ್ಮ ದೇಶದಲ್ಲಿ ಟಾರ್ಗೆಟೆಡ್ ಹತ್ಯೆಗಳನ್ನು ಮಾಡ್ತಾ ಇದೆ. ಮೋದಿ ಒಂದಷ್ಟು ದಿನಗಳ ಹಿಂದೆ ಅವರ ದೇಶದಲ್ಲಿ ಹೇಳಿದ್ರು, ನಾವು ಶತ್ರುಗಳ ಮನೆಗೆ ನುಗ್ಗಿ ಹೊಡಿತೀವಿ ಅಂತ ಹೇಳಿದ್ರು. ಹೊಸ India ಬಗ್ಗೆ ಶತ್ರುಗಳಿಗೆ ಚೆನ್ನಾಗಿ ಗೊತ್ತಿದೆ ಅಂತ ಅವ್ರು ಹೇಳ್ಕೊಂಡಿದ್ರು. ಇದು ನಿಜಕ್ಕೂ ಆಘಾತಕಾರಿ ವಿಚಾರ. ಹೊಸ ಭಾರತ ಭದ್ರತೆಗೆ ಪೂರಕವಾಗಿಲ್ಲ, ಅವರು ಅಭದ್ರತೆಗೆ ಕಾರಣರಾಗ್ತಿದ್ದಾರೆ. 2023ರಲ್ಲಿ ಪಾಕಿಸ್ತಾನದಲ್ಲಿ ಸುಮಾರು 15ಕ್ಕೂ ಅಧಿಕ ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ. ಇದೆಲ್ಲ ಟಾರ್ಗೆಟೆಡ್ ಹತ್ಯೆಗಳು, ಬಹುತೇಕ ಗುಂಡಿನ ದಾಳಿ ಮಾಡಿ ಇವ್ರನ್ನ ಹತ್ಯೆ ಮಾಡಲಾಗಿದೆ. ಹಾಗಂತ ಇದು ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ಕೆನಡಾ, ಅಮೆರಿಕದಲ್ಲೂ ಈ ಪ್ರಯತ್ನ ನಡೆದಿದೆ. ಇದು ನಿಜಕ್ಕೂ ಅಪಾಯಕಾರಿ ಬೆಳವಣಿಗೆ. ಹೊಸ India ಅಪಾಯಕಾರಿ ಎಂಟಿಟಿ ಆಗ್ತಾ ಇದೆ ಅಂತ ಪಾಕ್ನ ಖಾಯಂ ಸದಸ್ಯ ಅತ್ತು ಬಿಟ್ಟಿದ್ದಾರೆ ಅಥವಾ ಗೋಳಾಡಿದ್ದಾರೆ. ಹೆಲಿಕಾಪ್ಟರ್ ಅಪಘಾತದಲ್ಲಿ ಸಾವನ್ನಪ್ಪಿದ Iran ನ ಮಾಜಿ ಅಧ್ಯಕ್ಷ ಇಬ್ರಾಹಿಂ ರೈಸಿಯ ಅಂತಿಮ ಸಂಸ್ಕಾರ ನೆರವೇರಿದೆ. ರೈಸಿ ಜೊತೆಗೆ Iran ನ ವಿದೇಶಾಂಗ ಸಚಿವ ಮತ್ತು ಇತರ ಅಧಿಕಾರಿಗಳಿಗೂ ಕೂಡ ಶಿಯಾ ಇಸ್ಲಾಮಿಕ್ ಸಂಪ್ರದಾಯದಂತೆ ಹಾಗೂ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಸಂಸ್ಕಾರ ಮಾಡಲಾಗಿದೆ. ಅಂತಿಮ ದರ್ಶನಕ್ಕೆ ಭಾರತದ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್, Russia ಸಂಸತ್ ನಾಯಕ ವ್ಯಾಚಸ್ಲಾವ್ ವೊಲೋಡಿನ್, ತಾಲಿಬಾನ್ ಅಧಿಕಾರಿಗಳು, ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್, ಇರಾಕ್ ಪ್ರಧಾನಿ ಮೊಹಮ್ಮದ್ ಶಿಯಾ ಅಲ್ ಸುದನಿ, ಟರ್ಕಿ ವಿದೇಶಾಂಗ ಸಚಿವ ಹಕನ್ ಫೈದಾನ್ ಮತ್ತು ಹಮಸ್ ನಾಯಕ ಇಸ್ಮಾಯಿಲ್ ಹನಿಯೆ ಕೂಡ ಭಾಗಿಯಾಗಿದ್ದರು. ಇನ್ನು ರೈಸಿಯ ಸಾವಿಗೆ Iran ನಾದ್ಯಂತ 5 ದಿನಗಳ ಶೋಕಾಚರಣೆಯನ್ನು ಕೂಡ ಅನೌನ್ಸ್ ಮಾಡಲಾಗಿದೆ. ನಿನ್ನೆ ಕೂಡ ಮಾಹಿತಿಯನ್ನು ಕೊಟ್ಟಿದ್ವಿ, ಭಾರತದಲ್ಲೂ ಕೂಡ ಶೋಕಾಚರಣೆಯ ಪ್ರಯುಕ್ತ ರಾಷ್ಟ್ರಪತಿ ಭವನದ ಮೇಲಿನ ಧ್ವಜವನ್ನು ಅರ್ಧ ಇಳಿಸಲಾಗಿತ್ತು ಅಂತ. Israel ಹಾಗೂ Egypt ನಡುವೆ ಸಂಭಾವ್ಯ ಯುದ್ಧ ಶುರುವಾಗಬಹುದು ಅನ್ನೋ ವಿಚಾರ ಈಗ ಮಿಡಲ್ ಈಸ್ಟ್ನಲ್ಲಿ ತೀವ್ರ ಆತಂಕ ಹುಟ್ಟುಹಾಕಿದೆ. Egypt ನ ಭದ್ರತೆಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಸನ್ನಿವೇಶವನ್ನು ಎದುರಿಸೋಕೆ ನಾವು ರೆಡಿ ಇದ್ದೀವಿ, ಇದಕ್ಕೆ Egypt ಎಲ್ಲ ತಯಾರಿ ಮಾಡಿಕೊಂಡಿದೆ ಅಂತ Egypt ಮಾಧ್ಯಮಗಳು ವರದಿ ಮಾಡಿವೆ. Egypt ಜೊತೆಗೆ ಗಡಿ ಹಂಚಿಕೊಂಡಿರೋ ರಫಾದಲ್ಲಿ Israel ಸೇನಾ ಕಾರ್ಯಾಚರಣೆ ನಡೆಸ್ತಾ ಇದ್ದು, ಅಲ್ಲಿ ಆಶ್ರಯ ಪಡೆದಿರುವ ಸುಮಾರು 15 ಲಕ್ಷ ಮಂದಿ Egypt ನ ಮೌಂಟ್ ಸಿನಾಯಿ ಕಡೆಗೆ ಬರೋ ಬಗ್ಗೆ ಚರ್ಚೆ ನಡೀತಾ ಇದೆ.
Israel ಒತ್ತಾಯಪೂರ್ವಕವಾಗಿ Egypt ಗೆ ಅವ್ರನ್ನ ತಳ್ಳೋಕೆ ನೋಡ್ತಾ ಇದೆ ಅಂತ ಆರೋಪ ಕೇಳಿ ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಕಾನ್ಸೆಪ್ಟ್ ಪೇಪರ್ ಅನ್ನೋ ಹೆಸರಲ್ಲಿ ಒಂದಷ್ಟು ದಾಖಲೆಗಳು ಕೂಡ ಲೀಕ್ ಆಗಿದ್ವು. ಈಗ ಇದರ ಬೆನ್ನಲ್ಲೇ ಒಂದು ವೇಳೆ ಆ ಕೆಲಸಕ್ಕೆ ಮುಂದಾದರೆ ನಾವು ಯಾವುದೇ ಕ್ರಮಕ್ಕೂ ಸಿದ್ಧ, Israel Egypt ಕದನ ಆಗಬಹುದು ಅಂತ Egypt ಒಂದು ಸಲ Israel ಗೆ ಬೆದರಿಕೆ ಹಾಕಿತ್ತು. ಈಗ ಅದಕ್ಕೆ ತಯಾರಿ ಕೂಡ ನಡೀತಾ ಇದೆ ಅಂತ ಈಜಿಪ್ಷಿಯನ್ ಮಾಧ್ಯಮಗಳು ವರದಿ ಮಾಡಿವೆ. ರಫಾಗೆ ಹೊಂದಿಕೊಂಡಂತೆ ಇರೋ ಪ್ರದೇಶಗಳಲ್ಲಿ Egypt ರಹಸ್ಯವಾಗಿ ಸೇನಾ ಸಿದ್ಧತೆಗಳನ್ನು ಮಾಡ್ತಾ ಇದ್ದು, ಈಗಾಗಲೇ ಹತ್ತಾರು ಯುದ್ಧ ಟ್ಯಾಂಕರ್ಗಳನ್ನು ಸಜ್ಜುಗೊಳಿಸಿದೆ ಅಂತ ವರದಿಯಾಗಿದೆ. Russia ಜೊತೆ ತೈಲ ಒಪ್ಪಂದ ಮಾಡಿಕೊಳ್ಳುವಾಗ ಜಂಟಿಯಾಗಿ ಒಪ್ಪಂದ ಮಾಡಿಕೊಳ್ಳಿ ಅಂತ ದೇಶದ ತೈಲ ಕಂಪನಿಗಳಿಗೆ ಭಾರತ ಸರ್ಕಾರ ಮನವಿ ಮಾಡಿದೆ ಅಂತ ವರದಿಗಳು ಬರ್ತಾ ಇವೆ. ಸರ್ಕಾರಿ ಸ್ವಾಮ್ಯದ ತೈಲ ಸಂಸ್ಕರಣಾ ಕಂಪನಿಗಳು ಅಂದ್ರೆ Indian Oil, Bharat Petroleum, Hindustan ಪೆಟ್ರೋಲಿಯಂಗಳು ಹಾಗೂ ಖಾಸಗಿ ವಲಯದ ರಿಲಯನ್ಸ್ ಸಂಸ್ಥೆ ಎಲ್ಲರಿಗೂ ಈ ಮನವಿಯನ್ನು ಸಲ್ಲಿಸಲಾಗಿದೆ. ಮಿಡಲ್ ಈಸ್ಟ್ನಲ್ಲಿ ಉದ್ವಿಗ್ನತೆ ಹೆಚ್ಚಿರೋದ್ರಿಂದ ತೈಲ ದರದಲ್ಲಿ ಏರಿಳಿತ ಉಂಟಾಗೋ ಅಪಾಯ ಇದೆ. ಹೀಗಾಗಿ Russia ದಿಂದ ಹೆಚ್ಚಿನ ತೈಲವನ್ನ ಭಾರತ ನಿರೀಕ್ಷೆ ಮಾಡ್ತಾ ಇದ್ದು, ಕಮ್ಮಿ ಬೆಲೆಗೆ ತೈಲ ತರಿಸ್ಕೊಳ್ಳಿ ಅಂತ ಸರ್ಕಾರ ಹೇಳಿದೆ. ಬಲ್ಕ್ ಒಟ್ಟಿಗೆ ಸೇರಿ ಆರ್ಡರ್ ಕೊಟ್ಟರೆ ದೊಡ್ಡ ಆರ್ಡರ್ ರೀತಿ ಕಾಣುತ್ತಲ್ಲ, ಆ ಲೆಕ್ಕಾಚಾರ ಇರ್ಬೋದು. ಯಾಕಂದ್ರೆ ಅದೇ ರೀತಿ ಹೇಳಿದ್ದಾರೆ, ಎಲ್ಲ ಒಟ್ಟಿಗೆ ಸೇರಿ ಬೆಲೆ ಮಾತಾಡಿದ್ರೆ, ಪ್ರೈಸ್ ಬಗ್ಗೆ ನೆಗೋಷಿಯೇಟ್ ಮಾಡಿದ್ರೆ ದೊಡ್ಡ ಆರ್ಡರ್ ರೀತಿ ಕಾಣುತ್ತಲ್ಲ, ಇದರಿಂದ ಕಮ್ಮಿ ಬೆಲೆಗೆ ಕೇಳಬಹುದು, ಇದರಿಂದ ಜಾಸ್ತಿ ಲಾಭ ಸಿಗುತ್ತೆ. ಸಪರೇಟ್ ಆಗಿ ಕೇಳಿದ್ರೆ, ಕಾಂಪಿಟೇಷನ್ನಲ್ಲಿ ಕೇಳಿದ್ರೆ ಇದರಿಂದ ನಮಗಿಂತ ಅವರಿಗೆ ಲಾಭ ಜಾಸ್ತಿ ಆಗುತ್ತೆ ಅಂತ ಸರ್ಕಾರ ಭಾರತದ ಈ ತೈಲ ಕಂಪನಿಗಳಿಗೆ ಕಿವಿ ಮಾತು ಹೇಳಿದೆ. ಇದರ ಬಗ್ಗೆ ಸರ್ಕಾರ ಅಫಿಷಿಯಲ್ ಆಗಿ ಏನೂ ಕೂಡ ಹೇಳಿಲ್ಲ, ಬಟ್ ಆ ರೀತಿ ರಿಪೋರ್ಟ್ಸ್ ಬರ್ತಾ ಇವೆ. Gaza ದಲ್ಲಿ ತನ್ನ ಪ್ರತಿದಾಳಿಯನ್ನ ಮುಂದುವರೆಸಿರೋ Israel ಈಗ West Bank ಮೇಲೂ ತಿರುಗಿ ಬಿದ್ದಿದೆ. Israel ನ ಈ ವಾಯುದಾಳಿಗೆ West Bank ನಲ್ಲಿ 7 ಜನ ನಾಗರಿಕರು ಬಲಿಯಾಗಿದ್ದಾರೆ ಅಂತ ಪ್ಯಾಲೆಸ್ತೇನ್ ಆಡಳಿತ ಹೇಳಿದೆ. ಅಲ್ಲದೆ ಆಸ್ಪತ್ರೆ, ಮನೆಗಳನ್ನ ಕೂಡ ಟಾರ್ಗೆಟ್ ಮಾಡಿ ಅವುಗಳನ್ನ Israel ಧ್ವಂಸಗೊಳಿಸ್ತಾ ಇದೆ ಅಂತ ಕೂಡ ವರದಿ ಮಾಡಿದ್ದಾರೆ. ಆದರೆ ಇದನ್ನ Israel ಅಲ್ಲಗಳೆದಿದೆ. West Bank ಮೇಲೆ ದಾಳಿ ಮಾಡಿರೋದು ನಿಜ, ಆದರೆ ಅದು ನಾಗರಿಕರ ವಾಸಸ್ಥಾನ ಅಲ್ಲ, ಅಲ್ಲಿ Israel ವಿರುದ್ಧ ಕೆಲಸ ಮಾಡ್ತಾ ಇದ್ದ ಉಗ್ರರಿದ್ರು, ಹೀಗಾಗಿ ಅವರನ್ನು ನಾವು ಹತ್ಯೆ ಮಾಡಿದ್ದೀವಿ ಅಂತ Israel ಹೇಳಿದೆ. ಅಂದಹಾಗೆ World Court ನ chief prosecutor Karim Khan Israel ಪ್ರಧಾನಿ ಬೆಂಜಮಿನ್ Netanyahu ವಿರುದ್ಧ ಅರೆಸ್ಟ್ ವಾರೆಂಟ್ ಜಾರಿ ಮಾಡುವಂತೆ World Court ಗೆ ಮನವಿ ಮಾಡಿಕೊಂಡ ಬೆನ್ನಲ್ಲೇ Israel ನಿಂದ ಈ ಬೆಳವಣಿಗೆಗಳಾಗ್ತಾ ಇವೆ. Russia ಹಾಗೂ ಪಾಶ್ಚಿಮಾತ್ಯ ದೇಶಗಳ ನಡುವೆ ಹೊಸ ಕದನ ಶುರುವಾಗೋ ರೀತಿ ಕಾಣಿಸ್ತಾ ಇದೆ. Russia ದಿಂದ ಅಕ್ರಮವಾಗಿ ಹೆಚ್ಚಿನ ವಲಸೆಗಾರರು ಯುರೋಪ್ ಕಡೆಗೆ ನುಗ್ತಾ ಇದ್ದು, ಇದರ ಬೆನ್ನಲ್ಲೇ ಅಕ್ರಮ ವಲಸಿಗರನ್ನ ತಡೆಯೋಕೆ Finland ಸರ್ಕಾರ ಹೊಸ ಗಡಿ ಕಾನೂನು ರೂಪಿಸಿದೆ. Finland ಗಡಿಯಲ್ಲಿ ಆಶ್ರಯ ಪಡೆಯೋರನ್ನ ಗಡಿಪಾರು ಮಾಡೋಕೆ ಈ ಕಾನೂನು ಅಂತ ಹೇಳಲಾಗ್ತಾ ಇದೆ. ಅಲ್ಲದೆ ಸದ್ಯಕ್ಕೆ ವಲಸಿಗರ ಸಮಸ್ಯೆ ಎದುರಿಸ್ತಾ ಇರೋ Finland ಗೆ ಈ ಕಾನೂನು ತುಂಬಾ ಅತ್ಯಗತ್ಯ ಅಂತ Finland ಪ್ರಧಾನಿ Petteri Orpo ಹೇಳಿದ್ದಾರೆ. ಅಂದಹಾಗೆ ಈ ಮುಂಚಿನಿಂದಲೂ Russia ದಿಂದ ಯುರೋಪ್ ಕಡೆಗೆ ವಲಸೆ ಬರ್ತಾ ಇದ್ರು. ಆದರೆ Ukraine ಜೊತೆಗಿನ ಯುದ್ಧ ಆದಮೇಲೆ ಇದರ ಪ್ರಮಾಣ ಮಿತಿ ಮೀರಿ ಹೋಗಿದೆ. ಸಾವಿರಾರು ಅಕ್ರಮ ವಲಸಿಗರು Russia ಪಕ್ಕದಲ್ಲಿರುವ Finland ಗೆ ಬರ್ತಾ ಇದ್ದು ದೊಡ್ಡ ಸಮಸ್ಯೆ ಆಗ್ತಾ ಇದೆ. ಹೀಗಾಗಿ Finland ಈಗ ಕಠಿಣ ಕ್ರಮಕ್ಕೆ ಮುಂದಾಗಿದೆ. ಈ ವಿಚಾರದ ಬಗ್ಗೆ Russia ಯಾವುದೇ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಆದರೆ ಒಂದು ವೇಳೆ ಇವ್ರನ್ನ ಮತ್ತೆ Russia ಗೆ ಗಡಿಪಾರು ಮಾಡಿದ್ರೆ Russia ಮತ್ತು Finland ಸಂಬಂಧ ಇನ್ನಷ್ಟು ಹದಗೆಡಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನೊಂದು ಕಡೆ Ukraine ಗಡಿಯಲ್ಲಿ Russia ನ್ಯೂಕ್ಲಿಯರ್ ಅಣುಕು ಸಮರಾಭ್ಯಾಸ ಮಾಡಿದೆ. ಜೊತೆಗೆ Ukraine ನ ಕಾರ್ಖಿವ್ ನಗರದ ವಶಕ್ಕೆ Russia ತೀವ್ರ ಪ್ರಯತ್ನ ಮಾಡ್ತಾ ಇದ್ದು ಗುಂಡಿನ ಮಳೆಯನ್ನೇ ಗರಿತಾ ಇದೆ. ಇದರ ನಡುವೆ ಈ ಯುದ್ಧದಲ್ಲಿ Russia ಸ್ಪೇಸ್ ವೆಪನ್ಗಳನ್ನು ಬಳಸಿರಬಹುದು ಅಂತ ಅಮೆರಿಕ ಹೇಳಿದೆ. ಮೆಡಿಕಲ್ ಟ್ರೀಟ್ಮೆಂಟ್ಗೆ ಅಂತ ಬಂದ ಬಾಂಗ್ಲಾದೇಶದ ಸಂಸದರೊಬ್ಬರು ನಾಪತ್ತೆಯಾಗಿರೋ ಘಟನೆ ಕಲ್ಕತ್ತಾದಲ್ಲಿ ಆಗಿದೆ. ಬಿಎನ್ಪಿ ಅಂದ್ರೆ ಬಾಂಗ್ಲಾದೇಶ್ ನ್ಯಾಷನಲ್ ಪಾರ್ಟಿ ಸಂಸದ ಅನ್ವರುಲ್ ಅಜೀಂ ವೈದ್ಯಕೀಯ ಚಿಕಿತ್ಸೆಗೆ ಅಂತ ಮೇ 12ಕ್ಕೆ ಕಲ್ಕತ್ತಾಗೆ ಬಂದಿದ್ರು. ಬಳಿಕ ಮೇ 14ನೇ ತಾರೀಕು ಅಲ್ಲಿರೋ ಅವರ ಮಿತ್ರನ ಮನೆಗೆ ಹೋಗಿದ್ರು. ಅದಾದ ನಂತರ ಅವರೆಲ್ಲಿಗೆ ಹೋದ್ರು ಅನ್ನೋ ಸುಳಿವೇ ಸಿಗ್ತಿಲ್ಲ ಅಂತ ಹೇಳಲಾಗ್ತಾ ಇದೆ. ಸದ್ಯ ಈ ವಿಚಾರವನ್ನ ಸಂಸದರ ಮನೆಯವರು ಬಾಂಗ್ಲಾ ಪ್ರಧಾನಿ ಶೇಖ್ ಹಸೀನಾರ ಗಮನಕ್ಕೆ ತಂದಿದ್ದು, ಈ ವಿಚಾರವಾಗಿ ದಿಲ್ಲಿ, ಕಲ್ಕತ್ತಾದಲ್ಲಿರೋ ಬಾಂಗ್ಲಾ ರಾಯಭಾರಿಗಳಿಗೂ ಮಾಹಿತಿ ಕೊಡಲಾಗಿದೆ. ಹೀಗಾಗಿ ಇವರ ಬಗ್ಗೆ ರಾಯಭಾರ ಕಚೇರಿ ಅಧಿಕಾರಿಗಳು ತನಿಖೆ ನಡೆಸ್ತಾ ಇದ್ದಾರೆ. ಕಾರು ಅಪಘಾತದಲ್ಲಿ ಮೂವರು ಭಾರತೀಯ ವಿದ್ಯಾರ್ಥಿಗಳು ಮೃತಪಟ್ಟಿರೋ ಘಟನೆ ಅಮೆರಿಕದಲ್ಲಿ ಆಗಿದೆ. ಜಾರ್ಜಿಯಾ ಪ್ರಾಂತ್ಯದ ಆಲ್ಫರೆಟಾದಲ್ಲಿ ಈ ಘಟನೆಯಾಗಿದ್ದು ಇಬ್ಬರು ಗಾಯಗೊಂಡಿದ್ದಾರೆ. ಮಿತಿಮೀರಿದ ಕಾರಿನ ವೇಗ ಅಪಘಾತಕ್ಕೆ ಕಾರಣ ಅಂತ ಅಮೆರಿಕ ಪೊಲೀಸರು ಶಂಕೆ ವ್ಯಕ್ತಪಡಿಸಿದ್ದಾರೆ. ಲಂಡನ್ನಿಂದ ಸಿಂಗಪುರ್ಗೆ ಹೋಗಿದ್ದ ಫ್ಲೈಟ್ ಒಂದು ಟರ್ಬುಲೆನ್ಸ್ಗೆ ಅಂದರೆ ಪ್ರಕ್ಷುಬ್ಧತೆಗೆ ಒಳಗಾಗಿ ಒಬ್ಬ ಪ್ರಯಾಣಿಕ ಪ್ರಾಣವನ್ನು ಕಳ್ಕೊಂಡಿದ್ದ ಘಟನೆ ಬೆನ್ನಲ್ಲೇ ಈ ಘಟನೆ ನಡೆದಿರೋದಕ್ಕೆ ಆ ಸಿಂಗಪುರ್ನ ಏರ್ಲೈನ್ಸ್ನ CEO ಗೋ ಚೂನ್ ಫೋಂಗ್ ಸಾರ್ವಜನಿಕವಾಗಿ ಕ್ಷಮೆಯಾಚನೆ ಮಾಡಿದ್ದಾರೆ. ಆಘಾತಕಾರಿ ಘಟನೆ ಆಗಿರೋದಕ್ಕೆ ದಯವಿಟ್ಟು ಕ್ಷಮಿಸಿ ಅಂತ ವಿಡಿಯೋ ಸಂದೇಶ ಕಳಿಸಿದ್ದಾರೆ. ಅವೆಂಜರ್ಸ್ ಖ್ಯಾತಿಯ ಚಿತ್ರನಟಿ ಸ್ಕಾರ್ಲೆಟ್ ಜೋಹಾನ್ಸ್ ಓಪನ್ ಎಐನ CEO Sam Altman ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಚಾಟ್ ಜಿಪಿಟಿಯಲ್ಲಿ ನನ್ನ ಧ್ವನಿಯನ್ನು ಅಳವಡಿಸೋಕೆ ಓಪನ್ ಎಐ ನನಗೆ ಆಫರ್ ಕೊಟ್ಟಿತ್ತು. ಆದರೆ ನಾನು ಆ ಆಫರ್ ಅನ್ನ ತಿರಸ್ಕರಿಸಿದ ಬಳಿಕವೂ ನನ್ನ ಧ್ವನಿ ಹಾಗೇನೆ ಅದರಲ್ಲಿ ಮುಂದುವರೆದಿದೆ. ನನ್ನ ಧ್ವನಿಯನ್ನ ನನ್ನನ್ನ ಕೇಳದೆ ಅಳವಡಿಸಲಾಗಿದೆ ಅಂತ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸಾಮಾನ್ಯವಾಗಿ ಮನುಷ್ಯ ಬೆಕ್ಕು ನಾಯಿಗಳಂತ ಸಾಕು ಪ್ರಾಣಿಗಳೊಂದಿಗೆ ಆಡೋದನ್ನ ನೀವೆಲ್ಲ ನೋಡಿರ್ತೀರ. ಆದರೆ ಚೀತಾ ಜೊತೆ ಆಟ ಆಡಿ ಅದರಿಂದ ವ್ಯಕ್ತಿಯೊಬ್ಬ ಸರಿಯಾಗಿ ಹೊಡೆಸ್ಕೊಂಡಿರೋ ಘಟನೆ ಪಾಕಿಸ್ತಾನದಲ್ಲಿ ಆಗಿದೆ. ಲಾಹೋರ್ನಲ್ಲಿ ಈ ಘಟನೆಯಾಗಿದ್ದು, ಎಕ್ಸ್ನಲ್ಲಿ ನಮನ್ ಹಸನ್ ಈ ಬಗೆಗಿನ ದೃಶ್ಯವನ್ನ ಪೋಸ್ಟ್ ಮಾಡಿದ್ದಾರೆ. ಸದ್ಯ ಇದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಇಲ್ಲಿ ಚೀತಾ ಹತ್ರ ಹೊಡೆಸ್ಕೊಂಡಿರೋದಕ್ಕಿಂತ ಹೆಚ್ಚಾಗಿ ಚೀತಾವನ್ನ ಮನೆಯಲ್ಲಿ ಇಟ್ಕೊಂಡಿರೋದು ಎಲ್ಲರ ಹುಬ್ಬೇರಿಸಿದೆ. ಆದರೆ ಪಾಕಿಸ್ತಾನದಲ್ಲಿ ಇದೇನು ಹೊಸ ವಿಚಾರ ಅಲ್ಲ. ಅಲ್ಲಿ ಹುಲಿ ಸಿಂಹಗಳನ್ನ ಎಲೆಕ್ಷನ್ ಪ್ರಚಾರಕ್ಕೆ ಕರ್ಕೊಂಡು ಹೋಗಿರೋ ಎಕ್ಸಾಂಪಲ್ಸ್ ಕೂಡ ಇವೆ. T20 ಕ್ರಿಕೆಟ್ನಲ್ಲಿ ಇನ್ನೂ ಅಂಬೆಗಾಲಿಡ್ತಿರೋ ಅಮೆರಿಕ ತಂಡ ಈಗ ಬಾಂಗ್ಲಾದೇಶ ತಂಡವನ್ನು ಸೋಲಿಸಿ ಐತಿಹಾಸಿಕ ದಾಖಲೆ ನಿರ್ಮಿಸಿದೆ.
ತವರಿನಲ್ಲಿ ಆಯೋಜಿಸಲಾಗಿರೋ 3 ಪಂದ್ಯಗಳ T20 ಸರಣಿಯ ಫಸ್ಟ್ ಮ್ಯಾಚ್ನಲ್ಲಿ ಅಮೆರಿಕ ಬಾಂಗ್ಲಾ ನೀಡಿದ 153 ರನ್ಗಳ ಗುರಿಯನ್ನು ಚೇಸ್ ಮಾಡಿ 5 ವಿಕೆಟ್ಗಳ ಜಯ ಗಳಿಸಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.